ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಶಾಲೆಗೆ ಬೀಗ ಜಡಿದು ಮಕ್ಕಳೊಂದಿಗೆ ಪಾಲಕರ ಧರಣಿ. ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಚಿಕ್ಕನಹಳ್ಳಿ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಬೀಗ ಜಡಿದು ಮಕ್ಕಳ ಸಮೇತ ಪಾಲಕರು ಧರಣಿ ಸತ್ಯಾಗ್ರಹ ಮಾಡಿದ ಘಟನೆ ಜರುಗಿದೆ. ಚಿಕ್ಕನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಒಂದರಿಂದ ಏಳನೇ ತರಗತಿ ತನಕ ಒಟ್ಟು ಇನ್ನೂರ ಐವತ್ತೈದು ಜನ ಮಕ್ಕಳ ದಾಖಲಾತಿ ಇದ್ದು, ಮೂರು ಜನ ಸರ್ಕಾರಿ ಶಿಕ್ಷಕರು ಹಾಗೂ ಅದರಲ್ಲಿ ಆರು ಜನ ಅತಿಥಿ ಶಿಕ್ಷಕರಿದ್ದಾರೆ. ಒಂದರಿಂದ ಏಳನೇ ತರಗತಿ ತನಕ ಇನ್ನೂರ ಐವತ್ತೈದು ಮಕ್ಕಳಿಗೆ ಒಬ್ಬರೇ ಗಣಿತ ಶಿಕ್ಷಕರಿದ್ದು, ಅದೇ ಗಣಿತ ಶಿಕ್ಷಕರನ್ನೇ ಬೋನ್ಹಾಳ ಶಾಲೆಯಲ್ಲಿ ಮೂರು ಹಾಗೂ ಚಿಕ್ಕನಹಳ್ಳಿ ಶಾಲೆಯಲ್ಲಿ ಕರ್ತವ್ಯ ನಿರ್ವಹಿಸುವಂತೆ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಇದರಿಂದ ನಮ್ಮ ಮಕ್ಕಳ ಶಿಕ್ಷಣದ ಗುಣಮಟ್ಟ ಕುಂಠಿತಗೊಳ್ತಾ ಇದೆ. ಈ ಬಗ್ಗೆ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳ ಗಮನಕ್ಕೂ ತಂದರೂ ಇಲ್ಲಿಯವರೆಗೂ ಯಾವುದೇ ಪ್ರಯೋಜನವಾಗಿಲ್ಲ. ಹಾಗಾಗಿ ಅಧಿಕಾರಿಗಳು ಕೂಡಲೇ ಎಚ್ಚೆತ್ತುಕೊಂಡು ಶಿಕ್ಷಕರನ್ನ ನಮ್ಮೂರ ಶಾಲೆಯಲ್ಲಿ ಖಾಯಂಗೊಳಿಸಬೇಕು ಅಂತ ಪಾಲಕರು ಆಗ್ರಹಿಸಿದ್ದಾರೆ.
ನಮ್ಮೂರಲ್ಲಿ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಇದೆ. ಅದು ಒಂದರಿಂದ ಏಳನೇ ತರಗ ತರಗತಿವರೆಗಿದೆ. ಆ ತರಗತಿಯಲ್ಲಿ ಶಿಕ್ಷಣ ಮಾಡುವಂಥ ಶಿಕ್ಷಕರ ಸಂಖ್ಯೆ ಗೌರ್ಮೆಂಟ್ ಟೀಚರ್ ಮೂರು ಜನ ಇದ್ದಾರೆ ಮತ್ತು ಖಾಸಗಿ ಅಪಾಯಿಂಟ್ಮೆಂಟ್ ಗೆಸ್ಟ್ ಟೀಚರ್ ಅಂತೇಳಿ ಆರು ಜನ ತೊಗೊಂಡಿದ್ದಾರೆ. ಆರು ಜನ ತೊಗೊಂಡ್ರು ಅಲ್ಲಿ ಮಕ್ಕಳು ಇರೋದು ಎರಡುನೂರ ಐವತ್ತೈದು ಜನ. ನಮ್ಮೂರ ಶಾಲೆಯಲ್ಲಿ ಮಕ್ಕಳು ಕಲಿತ ವ್ಯಾಸಂಗ ಮಾಡ್ತಂಥ ಮಕ್ಕಳು. ಗೌರ್ಮೆಂಟ್ ಟೀಚರ್ ಇರೋದು ಮೂರು ಜನ, ಮೂರಲ್ಲಿ ಒಬ್ಬರು ಇರೋದು ಗಣಿತ ಟೀಚರು. ಆ ಗಣಿತ ಟೀಚರು ಮೂರು ದಿನ ಚಿಕ್ಕನಹಳ್ಳಿ ಶಾಲೆಯಲ್ಲಿ ಕಲಿಸ್ಬೇಕಂತ, ಮೂರು ದಿನ ಬೋನಾಳ ಶಾಲೆಯಲ್ಲಿ ಕಲಿಸ್ಬೇಕಂತ. ಹೀಗಾಗಿ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊರತೆ ಆಗ್ತದೆ. ಆದ್ದರಿಂದ ಎಲ್ಲ ಮಕ್ಕಳು ಹೊರಗಡೆ ಕುಂತು ಪ್ರತಿಭಟನೆ ತರಗತಿಯನ್ನು ಬಹಿಷ್ಕಾರ ಹಾಕ್ಕೊಂಡು ಹೊರಗಡೆ ಕುಂತಿದ್ವು. ಅದನ್ನು ನಾವು ಕೇಳಿಕೊಂಡು ಊರಿನ ಪಾಲಕರೆಲ್ಲರೂ ಸ್ಕೂಲ್ ಹತ್ರ ಬಂದಾಗ ನಮ್ಮೂರು ಸರ್ ಹಿಂಗೆ ಬೇರೆ ಕಡೆ ನಿಯೋಜನೆಗೊಂಡ್ರ, ಅವರು ಊರು ಬಿಟ್ಟು ಬೇರೆ ಕಡೆ ಹೊಂಟ್ರ ಅಂತ ಹೇಳಿದಾಗ ನಾವೆಲ್ಲ ಪಾಲಕರು ಮತ್ತು ಎಸ್ ಡಿ ಎಂ ಸದಸ್ಯರು, ಗ್ರಾಮ ಪಂಚಾಯತ್ ಸದಸ್ಯರು, ಮಕ್ಕಳು ಎಲ್ಲರೂ ಕೂಡಿ ಶಾಲೆಗೆ ಬೀಗ ಹಾಕಿ ಪ್ರತಿಭಟನೆ ಮಾಡ್ತಿದ್ದೀವಿ. ಇನ್ನುವರೆಗೂ ಯಾವುದೇ ಅಧಿಕಾರಿನೂ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಸಿ ಆರ್ ಪಿ ಆಗಲಿ, ಬಿ ಆರ್ ಪಿ ಮತ್ತು ತಾಲೂಕು ಶಿಕ್ಷಣಾಧಿಕಾರಿಗಳು ಒಟ್ಟು ಯಾವುದೇ ಈ ಕಡೆ ನಮ್ಮೂರು ಶಾಲೆ ಕಡೆ ಮುಖ ಸಹ ತೋರಿಸಿಲ್ಲ. ಇನ್ನು ಮೇಲೆ ಸ್ವಲ್ಪ ದಿನ ಸ್ವಲ್ಪ ಟೈಮ್ ಕಾಲ ಅವಕಾಶ ಕೊಡ್ತೀವಿ. ಬೇರೆ ಕಡೆ ವರ್ಗಾವಣೆಗೊಂಡಂಥ ದಾವೂದ್ ಸರನ್ನು ನಮ್ಮೂರಿಗೆ ಮರಳಿ ನಿಯೋಜನೆಗೊಳಿಸಬೇಕು. ಇಲ್ದಿದ್ರೆ ಮುಂದೆ ಉಗ್ರ ಹೋರಾಟ ಮಾಡ್ತೀವಿ. ಬಿ ಆಫೀಸ್ ಬಿ ಈಗ ಶಾಲೆ ಅಷ್ಟೇ ಬೀಗ ಹಾಕಿ ಮುಂದೆ ತಾಲೂಕು ಶಿಕ್ಷಣ ಶಿಕ್ಷಣಾಧಿಕಾರಿ ಬಿ ಆಫೀಸ್ ಸಹ ಬೀಗ ಹಾಕಿ ನಾವು ಹೋರಾಟ ಮಾಡ್ತೇವೆ.
ತಮ್ಮ ಹೆಸರು ರೀ?
ಬಸನಗೌಡ ಅಂತ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು.
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ Honda, Hero, Bajaj, T V S, Yamaha, Royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: Railway Station Road, near Lakshmi Temple, Bagalkot.